ಕಾಲಕ್ಕೆ ತಕ್ಕಂತೆ ಹಿಂದಿ ಭಾಷೆ ಹೆಚ್ಚು ಹೊಂದಿಕೊಳ್ಳುವಂತೆ ಮಾಡುವ ಹಾಗೂ ಪ್ರಾದೇಶಿಕ ಭಾಷೆಗಳೊಂದಿಗೆ ಅದರ ಸಹಬಾಳ್ವೆಯನ್ನು ಬೆಳೆಸುವ ಅಗತ್ಯವನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಒತ್ತಿ ಹೇಳಿದ್ದಾರೆ. ಗುಜರಾತ್ನ ಗಾಂಧಿನಗರದ ಮಹಾತ್ಮ ಮಂದಿರದಲ್ಲಿ ಹಿಂದಿ ದಿನ ಹಾಗೂ ಐದನೇ ಅಖಿಲ ಭಾರತ ರಾಜಭಾಷಾ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ ಅವರು, ಜನರು ತಮ್ಮ ಮಾತೃಭಾಷೆಯನ್ನು ಗೌರವಿಸುವುದರ ಜೊತೆಗೆ ಹಿಂದಿ ಭಾಷೆಯನ್ನು ಬೆಂಬಲಿಸುವಂತೆ ಕರೆ ನೀಡಿದರು.
ढेर सारे शिक्षाविद, ढेर सारे मनोवैज्ञानिकों ने एक सिद्ध कर दिया कि बच्चा अपनी मातृभाषा में सोचता, अगर उसकी सोचने की प्रक्रिया मातृभाषा
ಹಿಂದಿ ಭಾಷೆ ಹೆಚ್ಚಿನ ಜನರಿಗೆ ತಲುಪಲು ಸಾಧ್ಯವಾಗುವಂತೆ ಕೇಂದ್ರ ಸರ್ಕಾರ ಸಾರಥಿ ವೇದಿಕೆ ಹಾಗೂ ಹಿಂದಿ ಶಬ್ದ ಸಿಂಧು ಕೋಶ್ನಂತಹ ಉಪಕ್ರಮಗಳನ್ನು ಪರಿಚಯಿಸಿದೆ ಎಂದರು.
प्रक्रिया में
ಹಿಂದಿ ಕೇವಲ ಸಂಭಾಷಣೆಯ ಭಾಷೆಯಾಗಿ ಉಳಿಯಬಾರದು, ಬದಲಾಗಿ ವಿಜ್ಞಾನ, ತಂತ್ರಜ್ಞಾನ, ನ್ಯಾಯ ಭಾಷೆಯಾಗಬೇಕು ಎಂದು ಒತ್ತಿ ಹೇಳಿದರು.
सोचने की भाषा में ही उसका मन विश्लेषण करेगा, इसके तर्क अपनी ही भाषा में गढ़े जाएंगे, उसका अनुमान अपनी ही भाषा में
ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಹಿಂದಿ ಶಬ್ದ ಸಿಂಧು ಕೋಶ ವಿಶ್ವದ ಅತಿದೊಡ್ಡ ವಿಶ್ವಕೋಶವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹಿಂದಿ ಜೊತೆಗೆ ಸ್ಥಳೀಯ ಭಾಷೆಗಳನ್ನು ಉತ್ತೇಜಿಸುವ ಮೂಲಕ ಗುಜರಾತ್ ಸ್ಫೂರ್ತಿದಾಯಕ ಮಾದರಿಯನ್ನು ರೂಢಿಸಿಕೊಂಡಿದೆ ಎಂದರು. ಹಿಂದಿ ಹಾಗೂ ಪ್ರಾದೇಶಿಕ ಭಾಷೆಗಳ ನಡುವಣ ಸಾಮರಸ್ಯವನ್ನು ಹೆಚ್ಚಿಸುವ ಗುರಿ ಹೊಂದಿರುವ ಈ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಏಳು ಸಾವಿರಕ್ಕೂ ಹೆಚ್ಚು ಅಧಿಕಾರಿಗಳು ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರು.
करबद्ध निवेदन है कि अब समय आ गया है कि आपका बच्चा अपनी मातृभाषा को सीखे। और अगर बच्चा मातृभाषा सीख लेता है, अगर बच्चा मातृभाषा सीख लेता है तो अपने मातृभाषा में पड़े हुए ज्ञान के अगाध भंडार के अंदर गोता लगाने के लिए आप उसको अपने आप एक गोताखोर बना रहे हो।